ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಿರ್ಚಿ ಬಜ್ಜಿ ಮಾಡೋದನ್ನು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ. ಈ ಮಿರ್ಚಿ ಬಜ್ಜಿ ಸಂಜೆ ಚಹಾ ಜೊತೆಗೆ ಮತ್ತು ಮಳೆ ಬರ್ತಾಯಿದ್ರೆ ಬಿಸಿ ಬಿಸಿಯಾಗಿ ಚಹಾ ಜೊತೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಗ್ಲಾಸ ಕಡ್ಲಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಇದು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೇನು ಸ್ವಲ್ಪ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಜ್ವಾನನ ಕೈಲೇ ತಿಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಒಂದು ಸ್ಪೂನ್ಲೆ ಅಥವಾ ಕೈಲೇ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಪ್ಪು, ಖಾರ ಮತ್ತು ಹಿಟ್ಟು ಹದವಾಗಿ ಕೂಡತ್ತೆ ಅಂಥೇಳಿ ಇದನ್ನು ನಾನು ನೀರು ಹಾಕ್ದನೆ ನಾವು ಈ ಥರ ಫಸ್ಟ್ ಕೈಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ನಾನು ಚಿಟಿಕೆ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ, ಇದು ಸ್ಕಿಪ್ ಮಾಡ್ಬೋದು ನೀವು. ಅಡುಗೆ ಸೋಡಾ ಹಾಕೋದ್ರಿಂದ ಹೊಟ್ಟೆ ಗ್ಯಾಸ್ ಹಿಡಿಯಲ್ಲ ಅಂಥೇಳಿ ಹಾಕ್ತಾಯಿದ್ದೀವಿ. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಥರ ನಾವು ಗಂಟುಗಳು ಇಲ್ದಂಗೆ ನಾವು ಕೈಲೇ ಅಥವಾ ಒಂದು ಸ್ಪೂನ್ಲೆ ಅಥವಾ ಅದು ಈ ಥರ ಮಿಕ್ಸ್ ಮಾಡೋದ್ರಲ್ಲೂ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಗಂಟುಗಳು ಇಲ್ದಂಗೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೈಲೇ ಮಿಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಹಿಟ್ಟು ಬರುತ್ತೆ. ನೋಡಿ, ಈ ಥರ ನಾವು ಸ್ಪೂನ್ ತೊಗೊಂಡು ಅಥವಾ ಈ ಥರ ಮಿಕ್ಸ್ ಮಾಡೋದ್ರಲ್ಲೇನು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್, ಗಂಟಿಲ್ದಂಗೆ ನಾವು ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಅಳತೆಯಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡೋದ್ರಿಂದ ಅದರಲ್ಲಿ ಗಂಟದು ಏನೂ ಬರಲ್ಲ ಅಂಥೇಳಿ ಚೆನ್ನಾಗಿ ಇದನ್ನು ಈ ಥರ ಒಂದು 7-8 ಸಲ ಈ ಥರ ಸ್ಪೂನ್ಲೆ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡ್ಕೋಬೋದು. ಕೈಲೇನೂ ಮಿಕ್ಸ್ ಮಾಡ್ಕೊಳ್ಬೋದು. ಕೈಲೇ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಹಿಟ್ಟು ಹದವಾಗಿ ಬರುತ್ತೆ. ನೋಡಿ, ಈ ಥರ ಹಿಟ್ಟು ಬರಬೇಕು. ಈಗ ಇದನ್ನು ಒಂದು 5-5 ಮಿನಿಟ್ ನಾವು ಒಂದು ತಟ್ಟೆ ಮುಚ್ಚಿ ಪಕ್ಕಕ್ಕಿಡೋಣ. ನಾನೀಗ ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ನೀವು ತೊಗೊಳ್ಬೋದು. ಈ ಮೆಣಸಿನ್ಕಾಯಿನ ಈಗ ಚೆನ್ನಾಗಿ ಒಂದು ಸಲ ನೀರಲ್ಲಿ ತೊಳೆದು ಒರೆಸಿಟ್ಕೋಬೇಕು. ಈಗ ಇದ್ರ ಮಧ್ಯದಲ್ಲಿ ಭಾಗ ಕಟ್ ಮಾಡಿ ಇದ್ರ ಬೀಜ ತೆಗಿಬೇಕು. ಬೀಜ ತಿನ್ಲಿಕ್ಕಾಗಲ್ಲ ಅಂಥೇಳಿ ಕಟ್ ಮಾಡ್ತಾಯಿದ್ದೀವಿ, ರುಚಿನೂ ಇರಲ್ಲ. ಮತ್ತು ನಮಗೆ ಯಾವ ಸೈಜ್ ಇದು ಈ ಹೀಗೆ ಮಾಡಿದ್ರೆ ದಪ್ಪ ದಪ್ಪ ಆಗುತ್ತೆ ಅಂಥೇಳಿ ನಾನು ಇದರಲ್ಲಿ ಒಂದರಲ್ಲಿ 3 ಭಾಗ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೀಜನ ತೆಗೆದು, ಬೀಜನೂ ಚೆನ್ನಾಗಿರಲ್ಲ ತಿನ್ನಲಿಕ್ಕೆ. ಇನ್ನೊಂದು ಮೆಣಸಿನ್ಕಾಯಿ ಬರುತ್ತೆ, ಅದು ಚೆನ್ನಾಗಿರತ್ತೆ. ನೋಡಿ, ಇದು ಸಂಜೆ ಚಹಾ ಜೊತೆಗೆ ಅಥವಾ ಯಾರಾದರೂ ಗೆಸ್ಟ್ ಬಂದರೆ ಮಾಡ್ಬೋದು. ಅಥವಾ ನಮಗೆ ಯಾವಾಗಾದ್ರೂ ಫಂಕ್ಷನ್ ಇದ್ದಾಗದು ಈ ಥರ ಬಜ್ಜಿನ, ಮಿರ್ಚಿ ಬಜ್ಜಿನ ನಾವು ಮಾಡ್ಕೊಂಡು ತಿನ್ಬೋದು. 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ನಾವು ಬಜ್ಜಿನ ಮಾಡಿ ತಿನ್ಬೋದು. ಈಗ ಚೆನ್ನಾಗಿ ಇವೆಲ್ಲ ಬೀಜ ತಗೊಂಡು ನಾನು ಇವನ್ನ ಸ್ವಲ್ಪ ಇದ್ರದ್ದು ಇದು ಒಂದು ಟಿಪ್ಸೇ ನಿಮಗೆ. ಈ ಮೆಣಸಿನ್ಕಾಯಿ ಬಜ್ಜಿ ರುಚಿ ಇರೋದಿಲ್ಲ. ಈಗ ನೋಡಿ, ನಾನು ಈ ಬೀಜ ತೆಗೆದು ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ. ಕೆಲವೊಬ್ಬರು ಇದಕ್ಕೆ ಲಿಂಬೆಹಣ್ಣಿನ ರಸ ಆಮೇಲೆ ಈಗ ಹಾಕ್ತಾರೆ. ನೋಡಿ, ನಾನು ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಮಾಡೋದ್ರಿಂದ ಈ ಮೆಣಸಿನ್ಕಾಯಿ ರುಚಿನೂ ಹೆಚ್ಚಾಗತ್ತೆ ಮತ್ತು ಬಜ್ಜಿ ರುಚಿನೂ ಹೆಚ್ಚಾಗತ್ತೆ. ನೋಡಿ ನೋಡಿ, ಈಗ ಇಲ್ಲಿ ಕಡಲೆ ಹಿಟ್ಟು ನೆನೆದಿದೆ. ಇದನ್ನೂ ಒಂದು ಟಿಪ್ಸ್ ಹೇಳ್ತೀನಿ. ಈ ಥರ ಇದನ್ನು ಇದರಲ್ಲಿ ಎದ್ದಿ ಮಾಡ್ಬೋದು ನಾವು. ಇನ್ನೂ ಸ್ವಲ್ಪ ಹದವಾಗಿ ಬರಲಿಕ್ಕೆ ನಾವು ಈ ಥರ ನೈಸಾಗಿ ಸ್ಪೂನ್ಲೆ ನಾವು ಇದನ್ನು ಕಲಿಸ್ಕೋಬೇಕು. ಹಿಟ್ಟನ್ನು ಕೈಲೇ ಕಲಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ಗ್ಲಾಸ್ ಒಳಗೆ ಹಾಕೊಂಡು ಮಾಡೋದ್ರಿಂದ ಈಸಿಯಾಗಿ ಬಜ್ಜಿನ ನಾವು ಮಾಡ್ಬೋದು, ಮಿರ್ಚಿ ಬಜ್ಜಿನ. ಈ ಥರ ನೋಡಿ, ಈಗ ಒಂದು ಮೆಣಸಿನ್ಕಾಯಿ ತಗೊಳ್ಳಿ ಮತ್ತು ಈ ಥರ ರೌಂಡ್ ಮಾಡಿ. ಎಣ್ಣೆ ಕಾಯ್ದಿದೆ, ಈಗ ಎಣ್ಣೆ ಮೊದಲೇ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇದರಲ್ಲಿ ಬಿಟ್ಟರೆ ಚೆನ್ನಾಗಿ ನೋಡಿ ಕೆಂಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದೊಂದೇ ಮೆಣಸಿನ್ಕಾಯಿ ನೋಡಿ ಈ ಥರ ಗ್ಲಾಸ್ ಒಳಗೆ ಅದ್ದಿ ಈ ಥರ ಬಿಡಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಹೊರಗಡೆ ಕ್ರಂಚಿಯಾಗಿ ಮತ್ತು ಒಳಗಡೆ ಮೃದುವಾಗಿ ಬರುತ್ತೆ ನೋಡಿ. ಆಮೇಲೆ ಒಂದೆರಡು ಮಿನಿಟ್ ಆದಮೇಲೆ ನಾವು ಇದನ್ನು ಟರ್ನ್ ಮಾಡ್ಕೊಳ್ಬೇಕು, ಹೊಳಸ್ಕೋಬೇಕು. ಈ ಹೊಂಬಣ್ಣ ಬರುವವರೆಗೂ ನಾವು ಅಥವಾ ಕೆಂಪನೆ ಬಣ್ಣ ಗೋಲ್ಡನ್ ಕಲರ್ ಬರುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮಧ್ಯಮ ಉರಿ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಡೋದ್ರಿಂದ ಇದು ಕಪ್ಪಗಾಗತ್ತೆ. ನೋಡಿ, ಈಗ ಬಿಸಿ ಬಿಸಿಯಾದ ಮಿರ್ಚಿ ಬಜ್ಜಿ ರೆಡಿಯಾಗಿದೆ. ನೋಡಿ, ಈ ಥರ ಕೆಂಪಗೆ ಗೋಲ್ಡನ್ ಕಲರ್ ಬರಬೇಕು. ಈಗ ಇನ್ನೊಂದು ರೌಂಡ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಒಂದೊಂದೇ ಬಜ್ಜಿನ ಗ್ಲಾಸಲ್ಲಿ ನಾವು ಆ ಥರ ಹಿಟ್ಟು ಹಾಕೋದ್ರಿಂದ ಬೇಗ ಬೇಗ ಆಗತ್ತೆ. ಕೈಯನ್ನು ಹೊಲಸಾಗಲ್ಲ, ಕಡಲೆ ಹಿಟ್ಟು ಹತ್ತೋದಿಲ್ಲ. ನೋಡಿ, ಈ ಥರ ಹೊಂಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಸಂಜೆ ಚುರುಮುರಿ ಜೊತೆಗೆ ಚೆನ್ನಾಗಿರತ್ತೆ ಬಜ್ಜಿ ಇದು. ಸಂಜೆ ಮಳೆ ಬರ್ತಾಯಿದ್ರೆ ಚುರುಮುರಿ ಜೊತೆ ಈ ಮಿರ್ಚಿ ಬಜ್ಜಿ ಚೆನ್ನಾಗಿರತ್ತೆ, ಚಹಾ ಜೊತೆನೂ ಚೆನ್ನಾಗಿರತ್ತೆ. ಒಂದ್ಸಲ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.